Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky just to.
Hello, good evening ಎಲ್ಲರಿಗೂ. Welcome back to the channel Krupa Malnad. ನಾನು ಕೃಪಾ. ಚಳಿ ಇದೆ, ಮಧ್ಯಾಹ್ನ ಒಂದು ಗಾಳಿ ಅಂದರೆ 3 ಗಂಟೆಯಿಂದ. ನಾನು ಬೆಳಗ್ಗೆಯಿಂದ ವ್ಲಾಗ್ನ ಮಾಡಲಿಲ್ಲ. ಇವತ್ತು ನಮ್ಮ ಮನೆಯವರು ಇಲ್ಲ, ಸಾಗರ ಹೋಗಿದ್ದರು. ಹಾಗಾಗಿ ನಾನು ಚಿನ್ನಿ ಇಬ್ಬರೇ. ಯಾಕೋ ವ್ಲಾಗ್ ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ. ಯಾವಾಗಲೂ ಮಕ್ಕಳೆಲ್ಲ ಬಂದರೆ ಒಂದು ದಿನದಲ್ಲಿ 2 ವ್ಲಾಗ್ ಮಾಡ್ಕೊತಾ ಇದ್ದೆ. ಇವತ್ತು ಯಾಕೋ ಗೊತ್ತಿಲ್ಲ, ಮಾಡಬೇಕು ಅಂತಲೂ ಅನ್ನಿಸ್ಲಿಲ್ಲ, ಹಾಗಾಗಿ ವ್ಲಾಗ್ನ ಮಾಡಲಿಲ್ಲ. ಈಗ 4 ಗಂಟೆ 4:15 ಆಯಿತು. ನಮ್ಮ ಮನೆಯವ್ರದೇ ಬಂದ್ರ ಅಂತ ನೋಡ್ತಾ ಇದ್ದೀವಿ. ಎಂಥ ಗಾಳಿ ಇತ್ತಂದರೆ ನಾನು ಚಿನ್ನಿ ಹೆದರಿ ರೂಮಲ್ಲಿ ಸುಮ್ಮನೆ ಕುತ್ಕೊಂಡ್ಬಿಟ್ವಿ. ಅಷ್ಟು ಹೆದರಿಕೆ ಆಯಿತು, ಎಲ್ಲಿ ಮರಗಳು ಬೀಳುತ್ತೋ ಏನೋ ಎತ್ತ ಅಂತ ಹೇಳಿ. ಹೋದ್ಸಲನೂ ಒಂದ್ಸಲ ಹಿಂಗೆ ಆದಾಗ ನಮ್ಮನೆ ಹತ್ರನೇ ಲೈನ್ ಮೇಲೆ ಮರ ಬಿದ್ದು ಇದೆಲ್ಲ ಕಟ್ಟಾಗಿತ್ತು. ಹೋದ ವರ್ಷ ಕಂಬ ಎಲ್ಲ ಕಟ್ಟಾಗಿ ಎಲ್ಲ ಆಗಿತ್ತು. ಸದ್ಯ ಈ ಸಲ ಆ ಥರದ್ದು ಏನೂ ಇಲ್ಲೇನೂ ಆಗಿಲ್ಲ. ಆದರೆ ಕರೆಂಟು ಇಲ್ಲ. ಎಷ್ಟೊತ್ತಿಗೆ ಹೋಗಿದ್ದೆ ಗೊತ್ತಿಲ್ಲ, ಕೆಳಗಿಳಿದು ಬರಲೇ ಇಲ್ಲ. ಮಳೆ ಇದು ಗಾಳಿ ಶುರುವಾಗೋದಕ್ಕೂ ನಾನು ಅವಳು ಹೆದರಿ ಮೇಲೆ ರೂಮ್ ಸೇರಿಬಿಟ್ವಿ. ಆ ಥರ ನಾನು ಯಾವತ್ತೂ ನೋಡಿರಲಿಲ್ಲ. ಒಂದು 10 ನಿಮಿಷ ಇಲ್ಲ 20 ನಿಮಿಷ ಗಾಳಿ ಬರುತ್ತೆ. ಈ 1 ಗಂಟೆ ಗಾಳಿ ಬೀಸಿದೆ, ಈಗ ನಿಂತಿದೆ. ನಾನು ಗಾಳಿ ನಿಂತ ಮೇಲೆ ಕೆಳಗೆ ಬಂದೆ. ಆದರೆ ಮಳೆ ಬರಲಿಲ್ಲ ಆ ಟೈಮಲ್ಲಿ. ಮಳೆ ಬಂದಿದ್ರೆ ಒಂಚೂರು ಕಮ್ಮಿ ಆಗ್ತಿತ್ತೇನೋ ಗೊತ್ತಿಲ್ಲ. ಆದರೆ ಎಲ್ಲ ಕಡೆ ಗಾಳಿ ಅಂತೆ. ಅಮ್ಮ ಫೋನ್ ಮಾಡಿದರು, ಅಲ್ಲೂ ಗಾಳಿ ಗಾಳಿ ಅಂದರು. ಆಮೇಲೆ ನಮ್ಮ ಮನೆಯವ್ರಿಗೆ ನಾನು ಫೋನ್ ಮಾಡಿದೆ, ಅವ್ರ ಮೊಬೈಲು ಸೈಲೆಂಟ್ ಇಟ್ಕೊಬಿಟ್ಟಿದ್ದಾರೆ, ಫೋನೇ ಎತ್ತುತ್ತಿಲ್ಲ. ನಾನಂತೂ ಜೀವ ಕೈಯಲ್ಲಿ ಇಟ್ಕೊಂಡು ಚಿನ್ನಿನೂ ಮಾಡ್ತಿದ್ದಾಳೆ, ನಾನು ಮಾಡ್ತಿದ್ದೀನಿ, ಏನಂದರೂ ಫೋನ್ ಎತ್ತುತ್ತಿಲ್ಲ. ಆಮೇಲೆ ಅಂತಾರೆ ನನ್ನ ಫೋನ್ ಸೈಲೆಂಟಿಗೆ ಇತ್ತು, ಹಾಗಾಗಿ ನಾವು ಫೋನ್ ಎತ್ತಿಲ್ಲ ಅಂತ. ನಾವು ಹಾಗಾದಾಗ ಏನು ಅನ್ಬೇಕು, ಅಲ್ಲೂ ತುಂಬ ಗಾಳಿ ಅಂತೆ. ಜೋಳ ಬಿಡಿಸ್ತೀಯ ಚಿನ್ನಿ? ಬಂದ್ರಾ? ಆ ಥರ ಹೆದರ್ಬಿಟ್ವಿ ಇಬ್ಬರು ಸೇರಿ. ಮಧ್ಯಾಹ್ನ ಒಂಚೂರು ಪುಳಿಯೋಗರೆ ಮಾಡ್ಕೊಂಡಿದ್ವಿ. ಚಿನ್ನಿ ಕರೆಂಟ್ ಹೋಗಿದೆ ನೋಡಿ, UPS charge ಆಗಿಲ್ಲ ನಮ್ಮದು. UPS ಏನಾಗಿದೆ ಅಂದರೆ UPS charge ಆಗ್ತಾ ಇಲ್ಲ, ಯಾಕೆ ಅಂತ ಗೊತ್ತಿಲ್ಲ. UPS ಕರೆಂಟೇ ಹೋಗ್ತಾ ಇಲ್ಲ. ನಾನು ಹೇಳ್ತಾ ಇದ್ದೀನಿ ನಮ್ಮನೆಯವ್ರಿಗೆ, ಅದು ಯಾರೋ ಬೇರೆಯವ್ರನ್ನೆಲ್ಲ ಯಾರ್ಯಾರನೋ ಕರ್ಕೊಬಂದು ರಿಪೇರಿ ಮಾಡಿಸ್ತಾರೆ, ಅವ್ರು ಒಂದೂ ನೆಟ್ಟಗೆ ಮಾಡೋದಿಲ್ಲ.
ಅಂಥವ್ರನ್ನೆಲ್ಲ ಕರ್ಕೊಬಂದು ರಿಪೇರಿ ಮಾಡಿಸ್ತಾರೆ. ನಾನು ಹೇಳಿದ್ರೆ ಬೈ ಮತ್ತೆ ಸಿಟ್ಟು ಜಗಳ ಮಾಡ್ದಂಗೆ ಆಗುತ್ತೆ ಅಂತ ನಾನು ಏನೂ ಹೇಳೋಕ್ಕೋಗಿಲ್ಲ. ಬೆಳಗ್ಗೆಯಿಂದ ನಾವು ಟಿವಿನೂ ಹಾಕ್ಕೊಂಡಿಲ್ಲ. ಇವತ್ತು ಮಳೆ ಜಾಸ್ತಿ ಇರೋದಕ್ಕೆ ಕರೆಂಟು ನೆಟ್ಟಗಿಲ್ಲ, UPS charge ಇಲ್ಲ. ಹಿಂಗೆ ಹಾಕಿದ ತಕ್ಷಣ ಹಿಂಗೆ ಕರೆಂಟು ಹೋಗುತ್ತೆ, ಕೊಯ್ ಅಂತ ಕೂಗುತ್ತೆ. ನಮಗಂತೂ ಕೂಗಿ ಕೂಗಿ ಸಾಕಾದಂಗೆ ಆಗುತ್ತೆ. ಗಂಡನ ಹತ್ರ ಜಗಳ ಮಾಡಿ ಮಾಡೇ ಬಿಪಿ ಶುಗರು ಬರುತ್ತೆ ನನ್ನ ಹೆಂಡತಿಯರಿಗೆಲ್ಲ. ನನಗೆ ಹಂಗೆ ಅನ್ಸುತ್ತೆ. ಅದಕ್ಕೆ ನಾನು ಎಂಥದ್ದು ಹೇಳೋಕ್ಕೋಗಲ್ಲ, ಸುಮ್ಮನೆ ಇದ್ದೀನಿ. ಟಿವಿ ನೋಡಿದ್ರೆ ಜೀವ ಹೋಗುತ್ತಾ? ಮೊಬೈಲ್ ನೋಡಿದ್ವಿ ಇಷ್ಟೋ ತನಕ, ಡಾಟಾ ಪ್ಯಾಕ್ ಎಲ್ಲ ಖಾಲಿ ಆಯಿತು. ಆಮೇಲೆ ಎದ್ದು ಬಂದ್ವಿ. ಈಗ ಅದೇ ಜೋಳ ತಂದಿದ್ರು ನಿನ್ನೆ, ಜೋಳ ಬೇಯಿಸ್ಬೇಕು. ಅವಾಗಿಂದ ಹೇಳ್ತಾ ಇದ್ದೀನಿ, ಸ್ನಾನ ಆಗಿಲ್ಲ ಏನು. ಕರೆಂಟ್ ಬಂತಾ? ಇಲ್ಲ. ಮತ್ತೆಂತ UPS charge ಆದಂಗೆ ಸೌಂಡ್ ಆಗ್ತಾ ಇದೆಯಲ್ಲ, ದೊಡ್ಡ ಸೌಂಡ್ ಆಗ್ತಾ ಇದೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಅವ್ರು ಯಾವುದು ನಮ್ಮದು UPS ವಿಗಾರ್ಡ್ದು, ಅವರನ್ನೇ ಕರೆದು ರಿಪೇರಿ ಮಾಡಿಸ್ರಿ ಅಂದರೆ ಇಲ್ಲ, ಯಾರ್ಯಾರನ್ನೋ ಕರ್ಕೊಂಬರ್ತಾರೆ. ಒಟ್ಟು ರಿಪೇರಿ ಗೊತ್ತಿಲ್ಲದೆ ಇರೋರನ್ನು ಕರ್ಕೊಬಂದು ರಿಪೇರಿ ಮಾಡಿಸ್ತಾರೆ. ಅದು ಹಾಗಾಗಿದೆ. ಸಿಂಬ ಕೂಗ್ತಾ ಇದ್ದಾನೆ, ನಾವು ಡ್ಯಾಡಿ ಬಂದ್ರಲ್ಲ ಅದಕ್ಕೆ. ಆಮೇಲೆ ಅವನಿಗೆ ಬಿಸ್ಕೆಟ್ ಹಾಕೋ ಟೈಮ್ ಕೂಡ ಆಯಿತು. ನಾವು ಎದ್ದೇ ಬರಲಿಲ್ಲ, ಈಗ ಎದ್ದು ಬಂದೆ. ಮಲಗಲಿಲ್ಲ, ನಿದ್ದೆ ಏನು ಬರಲಿಲ್ಲ. ಸುಮ್ಮನೆ ಸ್ವಲ್ಪ ಹೊತ್ತು ಮೊಬೈಲ್ ನೋಡಿದ್ವಿ, ಸುಮ್ಮನಾದೆ. ಬನ್ನಿ, ಇವತ್ತಿನ ಬ್ಲಾಗ್ನ ಸಂಜೆಯಿಂದ ಶುರು ಮಾಡ್ತಾ ಇದ್ದೀನಿ. ಸಂಜೆ ತಿನ್ನೋಕ್ಕೆ ಎಂಥದೂ ಇಲ್ಲ ಊಟ. ಇವತ್ತೇನು ತಿಂಡಿ ಮಾಡಿದ್ದೆ? ಪಡ್ಡಿನ ಹಿಟ್ಟಿತ್ತು, ಅಲ್ಲ ದೋಸೆ ಹಿಟ್ಟಿತ್ತು, ಅದನ್ನೇ ಪಡ್ಡು ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಪುಳಿಯೋಗರೆ ಮಾಡ್ಕೊಂಡ್ವಿ. ಚಿನ್ನಿ ಕಡಲೆ ಇದನ್ನು ಮಾಡಿದ್ಲು, ಏನದು ತಾಲಿಪಟ್ಟು ಮಾಡಿದ್ಲು. ಅಲ್ಲ ತಾಲಿಪಟ್ಟಲ್ಲ, ಕಡಲೆ ಅದು ಏನಂತಾರೆ ಅದಕ್ಕೆ, ಎಂಥದೇ ಕಡಲೆ ಅದೇನೋ ಮಾಡಿದ್ಯಲ್ಲ, ಅವಳಿಗೂ ಮರ್ತೈತೆ ಅಂತ. ಅದು ಕಡಲೆ ದೋಸೆ ಮಾಡಿದ್ಲು, ತುಂಬ ಚೆನ್ನಾಗಿತ್ತು. ಕಡಲೆ ದೋಸೆಕ್ಕಿಂತನೂ ಅದು ತಾಲಿಪಟ್ಟು ಥರ ಇತ್ತು ಅಲ್ಲ, ತುಂಬ ಚೆನ್ನಾಗಿತ್ತು. ಅವಳು ಕೊತ್ತಂಬರಿ ಸೊಪ್ಪು ಅದು ಇದು ಹಾಕಿದ್ಲು. ಅವಳಿಗೆ ಇಲ್ಲೇ ಚಳಿ ಅಂತೆ, ಮೈಸೂರಲ್ಲಿ ಚಳಿ. ಎಂತ ಹುಡುಕ್ತಿದ್ಯಾ ಹೇಳ? ನನ್ನ ಹತ್ರನೂ ಎಂಥವೂ ಇಲ್ಲ, ಎಲ್ಲಿದ್ದಾವೆ ಏನೋ ಗೊತ್ತಿಲ್ಲ. ಚಿನ್ನಿ, ಜೋಳ ಎಲ್ಲಿದ್ದಾವೆ?
Our hearts beat to the city streets. We began to feel the fire. We rise like tall buildings as the chemicals
ಸಂಜೆ ಒಂಥರ ಹಶು ಹಶು ಥರ ಅನ್ನಿಸ್ತಾ ಇತ್ತು, ಯಾಕಂದರೆ ನಾನು ಪುಳಿಯೋಗರೆ ಕೂಡ ಸ್ವಲ್ಪ ತಿಂದಿದ್ದೆ. ಆಮೇಲೆ ಈಗ ಮಳೆ ಬರ್ತಾ ಇರೋದಕ್ಕೂ ತುಂಬ ಹಶು ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಜೋಳ ಬೇಯಿಸ್ತಾ ಇದ್ದೀವಿ. ನನಗೆ ಈ ಥರ ಹಸಿ ಹಸಿ ಜೋಳ ತಿನ್ನೋಕ್ಕೆ ಇಷ್ಟ. ಇದರಲ್ಲಿ ಪಲಾವ್ ಮಾಡಬೇಕು, ಆಮೇಲೆ ಪಕೋಡ ಮಾಡ್ತೀವಿ ಗೊತ್ತಾ, ಅದಕ್ಕೂ ಕೂಡ ಒಂದು 4 ಹಾಕಿದ್ರೆ ಅದು ಚೆನ್ನಾಗಿರುತ್ತೆ. ರಾತ್ರಿ ಏನು ಊಟ ಅಂದ್ಲು, ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಅಂದೆ, ಏನೂ ಇಲ್ಲ ಅಂದೆ. ಮಧ್ಯಾಹ್ನ ಇದ್ದೆ ಸ್ವಲ್ಪ ಪುಳಿಯೋಗರೆ ಇದೆ, ಅದಕ್ಕೆ ಇದು ಎಂಥದ್ದು ಕಡುಬು ಅಂದ್ಲು. ಅದನ್ನ ಹೋಟ್ಲ ಮನೇಲಿ ಹೇಳ್ತಿದಂಗೆನೆ ತಿಂಡಿ ರೆಡಿ ಆಗೋಕ್ಕೆ. ಅಲ್ಲಾದ್ರೆ ಅವರು ಎಂತ ಸ್ವಿಗ್ಗಿನ ಎಂತ ಸುಡುಗಾಡು ಜೊಮ್ಯಾಟೋನ ಎಂಥದ್ರಾಗ ತರ್ಸ್ಕೊಂತೀವಿ. ನಮಗೆ ಅಂಥವೆಲ್ಲ ಎಂಥವೂ ಇಲ್ಲ ಇಲ್ಲಿ, ಜೊಮ್ಯಾಟೋನು ಇಲ್ಲ, ಸ್ವಿಗ್ಗಿನೂ.
ಮನೇಲೆ ಮಾಡ್ಕೋಬೇಕು, ತಿನ್ನಬೇಕು ಅಷ್ಟೇ. ಎಂಥ ಗಾಳಿ ಇತ್ತಲ್ಲ, ನಮ್ಮನೆಯವರು ಹೇಳ್ತಾ ಇದ್ರು ಬರ್ಬೇಕಿದ್ರೆ ಮೂರು ಹತ್ರ ಮರ ಬಿದ್ದಿತ್ತಂತೆ. ಎಲ್ಲ ಕಡೆ ಕಟ್ ಮಾಡಿ ಕಟ್ ಮಾಡಿ ಕೆಲವೊಂದು ಕಡೆ ಎಲ್ಲ ಸೈಡಿಂದ ಆಸಿ ಬಂದ್ವಿ ಅಂತ ಹೇಳಿದ್ರು. ಮೂರು ಕಡೆ ಮರ ಬಿದ್ದಿತ್ತಂತೆ. ನಾನು ಇಲ್ಲೆಲ್ಲೂ ಮರ ಬೀಳ್ದೋಗಿದೆ ಆಶ್ಚರ್ಯ. ಇವತ್ತು ಯಾಕೋ ಕರೆಂಟ್ ಬರೋದು ಡೌಟಾ ಅಂತಲ್ಲ. UPS ಬೇರೆ ಚಾರ್ಜ್ ಇಲ್ಲ. ನಾ ಎರಡೆರಡು ಲೈಟ್ ಹಾಕೊಂಡು ನೋಡಲ್ಲ, ಎಲ್ಲ ಕಡೆ ಲೈಟ್ ಹಾಕಿ ಬಂದಿದ್ದೀರಾ. ಆಫ್ ಮಾಡಿ ಲೈಟು.
ಅಲ್ಲ, ಅಲ್ಲ, ಕರೆಂಟ್ ಬಿಲ್ ಕಟ್ತಾರಲ್ಲ.
ಕಸ ಹೊಡೆದಿಲ್ಲ, ಕಸ ಹೊಡಿತೀನಿ. ಕಸನಾರ ಹೊಡಿಯತ್ತೀನಿ, ನಾನು ಪಾತ್ರೆ ದಬಸ್ಕೊಂತೀನಿ.
ಇಲ್ಲ,
ಬೇಡ ಬೇಡ, ಕಸ ಹೊಡಿ. ಗಲೀಜಾಗಿಲ್ಲ ಕಸ, ಕಸನೂ ಏನು ತುಂಬಾ ಇಲ್ಲ. ಆದ್ರೆ ಇವತ್ತು ಯಾಕೋ ಕಸ ಕಸ ಅನಿಸ್ತಾ ಇದೆ. ಇಲ್ಲಾಂದ್ರೆ ಒಂದು ಚೂರು ಇಷ್ಟು ಕಸನೇ ಇರಲ್ಲ ನಮ್ಮ ಮನೇಲಿ ಗೊತ್ತಾ. ನಾ ಸಂಜೆ ಕಸನೂ ಹೊಡೆಯಲ್ಲ. ಇವತ್ತು ಯಾಕೆ ಇಷ್ಟು ಕಸ ಆಗಿದೆ ಅಂತ ಗೊತ್ತಿಲ್ಲ. ಜೋಳ ಚೆನ್ನಾಗಿದ್ದಾವೆ, ಎಳೆದಿದ್ದಾವೆ. ಬೆಳಗ್ಗೆ ಹಾಲು ಹೆಪ್ಪಾಕದೆ, ಮಧ್ಯಾಹ್ನ ಹಾಲು ಹೆಪ್ಪಾಕದೆ ಕೆನೆ ಹಾಗೆ ಇಟ್ಟೆ.
ರಜಾ
ಅದನ್ನು ಹೆಪ್ಪಾಕ್ಬೇಕೀಗ ಕೆನೆನ ಬೇರೆ. ಎಂತ ಎಂತ ಅಂದರು ಡ್ಯಾಡಿ?
ಡ್ಯಾಡಿನ ಪಾತ್ರೆನ ನೋಡೋಣ ಅಂದರು.
ನಮಗೆ ರಜಾ. ನಾನು ಇವರು ಏನು ಗೊತ್ತಾ, ಏನು ಸಂಜೆ ತಿನ್ನೋದೇ ಇಲ್ಲ ನಾವು. ಏನಿರುತ್ತೋ ಅದೇ. ರಾಗಿ ಗಂಜಿನೂ ಮಾಡಿಲ್ಲ ಇವತ್ತು ನಾನು. ರಾಗಿ ಗಂಜಿ ಕುಡಿತೀವಿ, ಏನೋ ಒಂಚೂರು ಏನಾರು ತಿನ್ನೋದು ಅಷ್ಟೇ, ಶಾಸ್ತ್ರಕ್ಕೆ ತಿನ್ನೋದು. ಇವರು ಅದು ಅಲ್ಲಿ ಬೇರೆ ಇದನ್ನ ಏನಾದ್ರು ಕುಡ್ಕೊಂಡು ತಿನ್ಕೊಂಡು ಚೆನ್ನಾಗಿ ಬರ್ತಾರಾ. ಮಂಡಕ್ಕಿ ಇದಾವೆ, ಇದನ್ನ ಮಾಡ, ಮಂಡಕ್ಕಿ ಉಸ್ಲಿ ಮಾಡ್ಲಾ?
ಹ್ಞೂ, ಹೌದು.
ಹ್ಞೂ, ಮಂಡಕ್ಕಿ ಉಸ್ಲಿ ಮಾಡ್ತೀನಿ. ಮಂಡಕ್ಕಿ ಉಸ್ಲಿ ಮಾಡೋಣ ಅಂತ ತರ್ಸ್ಕೊಂಡೆ ಸುಮಾರು ದಿನ ದಾವಣಗೆರೆ ಮಂಡಕ್ಕಿನ, ಮಾಡೋಕ್ಕೆ ಆಗಿಲ್ಲ.
ಬೋಂಡ
ಒಂದು ಮಾಡ್ಕೊಡ್ಬೋದು, ಎರಡು ನಾಳೆ ಊಟಕ್ಕೆ ಮಾಡೋಣ ಬೋಂಡ. ಇಲ್ಲ ಇವತ್ತು ಮಧ್ಯಾಹ್ನನೇ ಬೋಂಡ ಮಾಡೋಣ ಮಾಡೋಣ ಅಂತ ಮಾತಾಡಿದ್ದೇನೋ ನಿಜ.
ತರಕ್ಕೆ
ಇವತ್ತು ಏನೂ ಇಲ್ಲ ಅವ್ರು ಇಲ್ದಿದ್ದಕ್ಕೆ.
ಬೋಂಡ ಮಾಡೋಣ, ಆಮೇಲೆ ಏನೋ ಅಲಿಯಾ ಬಡ್ದು
ಏನೋ ಒಂದು ಹೊಸದೇನೋ ಒಂದು ರೆಸಿಪಿ ಮಾಡೋಣ ಅಂತನ ಅನ್ಕೊಂಡಿದ್ವಿ. ಇವ್ರು ಸಾಗರ ಹೋದ್ರ ನಮ್ಮ ರೆಸಿಪಿ ಎಲ್ಲ ಫ್ರಿಜ್ ಸೇರೋದು.
ಫ್ರಿಜ್ಜಾಗಿ ಪುಳಿಯೋಗರೆ ಪ್ಯಾಕೆಟ್ ಹೊರಗೆ ಬರೋದು.
ಪುಳಿಯೋಗರೆ ಪ್ಯಾಕೆಟ್ಟು ಹೊರಗೆ ಬಂದು ಪುಳಿಯೋಗರೆ ಪ್ಯಾಕೆಟಲ್ಲಿ ಪುಳಿಯೋಗರೆ ತಿಂದಾಯಿತು. ಅದರಲ್ಲೂ ಒಂಚೂರು ಉಳಿದಿದೆ ಖಾರ. ಆದರೆ ಬೇಕಾದ್ರೆ ಇದನ್ನೇ ಕೈಯಾಗಿ ಕೊಡ್ತೀನಿ. ಯಾರು ಸಂಜೆ ನಂಗೆ ಯಾಕೋ ಅಡುಗೆ ಮಾಡೋಕ್ಕೆ ಬೇಜಾರು. ಇವಳು ಇದ್ದಾಗೆ ಸಯ್ಯನ ನಾನು ಸಂಜೆ ಅಡುಗೆ ಮಾಡಿ, ನಮ್ಮ ಶ್ರೇಯು ಇದ್ದಾಗೂ ಅವನು ಎಂತ ಇರುತ್ತೆ ಅದನ್ನೇ ತಿಂತಿದ್ದ. ಹಾಲು ಒಂಚೂರು ಉಳಿದಿದೆಯಲ್ಲ, ಕಾಫಿ ಕುಡಿತೀನಿ ಕೊನೆಗೆ. ದಪ್ಪ ಹಾಲಿಂದದು, ಅದರಲ್ಲಿ ಕಾಫಿ ಚೆನ್ನಾಗಾಗುತ್ತೆ. ಅವರು ಟೀ ಕುಡಿದ್ರು ಬಂದವರು, ನಾನೇನೋ ಕುಡಿಲಿಲ್ಲ. ಕಸ ಹೊಡಿತೀಯ? ನಾನೇ ಹೊಡಿಲ್ಲ?
ಹೊಡಿತೀನಿ.
ಬೇಗ ಹೊಡಿ ಹಂಗಾರೆ. ಪಾತ್ರೆ ಇದೆ ಒಂದಿಷ್ಟು ಪಾತ್ರೆ ತೊಳ್ಕೊ. ಹೊಸ ಒಂದು ರಾಶಿ ಇದಾವಲ್ಲೇ. ಈಗ ಮತ್ತೆ ಈಗ ತಿಂಡಿ ಅಲ್ಲ, ಈಗ ನಾಳೆ ಬೆಳಗ್ಗೆ ಏನು ತಿಂಡಿ ಅನ್ನೋದು ಒಂದು ಚಿಂತೆ ಇದೆ ನನಗೆ. ನಾಳೆ ಬೆಳಗ್ಗೆ ರೆಡಿ ಮಾಡಿದ್ದೀವಿ. ಕೆಸಿನ ಸೊಪ್ಪಿನ ಪಲ್ಯ ಮಾಡೋಣ ಅನ್ನಲ್ಲ, ಕೊಯ್ಕೊಬರೋಣ ಕೆಸಿನ ಸೊಪ್ಪು ಬೆಳಗ್ಗೆ ಕೊಯ್ಯೋಣ. ಬೆಳಗ್ಗೆ ಅಂತೂ ಹೇಳೋದೇ ಇಲ್ಲ, ನಾನೇ ಇನ್ನೆದ್ದು ಕೊಯ್ಬೇಕಷ್ಟೇ. ನೋಡ, ಮಳೆ ಕಮ್ಮಿ ಆದರೆ ಹೋಗಿ ಕೊಯ್ಕೊಬರೋಣ.
ಇಲ್ಲ ಅಂದರೆ
ಇಲ್ಲ ಅಂದರೆ ಇಲ್ಲ ನಡಿ. ಏನು ಉಪವಾಸ ಕೆಡಕ್ತೀನ ನಿಮ್ಮನ್ನ? ಹಾಂ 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 ಹಾಂ.
ಅಲ್ಲ, ಇದು
ಇಲ್ಲ ಅಂದರೆ ಬೆಳಗ್ಗೆ ಎದ್ದು ಕೆಸಿನ ಸೊಪ್ಪು ಕೊಯ್ಕೊಬರ್ತೀನಿ. ಮತ್ತೆ ಇನ್ನೆಂಥದ್ದು ಇಲ್ಲೇ ಇದೆ, ಮನೆ ಹತ್ರನೇ ಇದೆ. ಕೆಸಿನ ಸೊಪ್ಪಿನ ಪಲ್ಯ ರೊಟ್ಟಿ ಮಾಡಿಬಿಡ್ತೀನಿ.
ಕಳಲೆ ಇಲ್ಲ,
ಕಳಲೆ ಇದೆ, ಕಳಲೆ ಪಲ್ಯ ಮೊನ್ನೆ ಮೊನ್ನೆ ತಿಂದಿದ್ದೀವಿ, ಹಂಗಾಗಿ.
ಬೇಡ
ಹ್ಞೂ,
ಬೆಂಡೆಕಾಯಿ ಇಲ್ಲ,
ಬೆಂಡೆಕಾಯಿ ಸ್ವಲ್ಪ ಇದೆ ಅನ್ಸುತ್ತೆ, ಡ್ಯಾಡಿ ಥರ ಕೇಳಿ.
ಎಣ್ಗಾಯಿ.
ಬದನೆಕಾಯಿ ಎಣ್ಗಾಯ ಡಿಸೈಡ್ ಮಾಡಿ ಏನು ಮಾಡ್ತೀನಿ ಅನ್ನೋದು ನಾನು ನಾಳೆ ಹೇಳ್ತೀನಿ.
ಹಾಂ, ಎಣ್ಗಾಯಿ ಮಾಡೋಣ.
ನೀನು ಡಿಸೈಡ್ ನಡೀತಾ ಇದೆ.
ಎಂತ ಗೊತ್ತಾ, ಮುಖ ತೊಳೆದ್ರಲ್ಲ ದೇವ್ರ ದೀಪ ಹಚ್ಚಿಬಿಡಿ ಅಂತ ಹೇಳಿದೆ. ಚಿನ್ನಿನ ಈಗ ಸ್ನಾನಕ್ಕೆ ಹೋದ್ಲು ಸಂಜೆ, ಬೈದು ಕಳಿಸಿದ್ರು ಅವ್ರ ಡ್ಯಾಡಿ. ಅವಳು ಜೋಳ ತಿಂದು ಹೋಗೋಣದ್ರಲ್ಲಿ ಇದ್ಲು, ಬೈದಕ್ಕೆ ಹೋದ್ರು. ದೇವ್ರ ದೀಪ ಹಚ್ಚಿರಿ ಅಂದರೆ ಸಂಜೆ ಗಂಟೆ ಬರೆಸ್ತಾ ಇದ್ದಾರೆ. ಅದಕ್ಕೆ ಬೈದ್ರೆ ಸಂಜೆ ಯಾರಾದರೂ ಗಂಟೆ ಬರೆಸ್ತಾರ ಅಂದೆ. ಅದಕ್ಕೆ ಏನಂದ್ರೆ ಹೇಳ್ರಿ,
ಮಧ್ಯಾಹ್ನ ಮದಾರ ದೇವ್ರು ಮಲಗಿರಿದ್ರೆ ಎಚ್ಚರ ಮಾಡ್ತಾರೆ.
ಎಚ್ಚರ ಮಾಡೋಕ್ಕೆ ಅದು ಗಂಟೆ ಬರ್ಸಿ ಎಬ್ಸೋದಂತ ಸಂಜೆ ಗಂಟೆ.
ಉದ್ಬತ್ತಿ ಹಚ್ಚಿ ದೀಪ ಹಚ್ಚಿ ಗಂಟೆ ಬರ್ಸಿ ಎಚ್ಚರ.
ಎಷ್ಟು ವರ್ಷ ಆಗುತ್ತಾ ಪೂಜೆ, ಅದೇ ಪೂಜೆ ಮಾಡದೆ ಮಾಡದೆ ಪೂಜೆ ಮಾಡ್ದಂಗೆ ಅದೇ ಮರ್ತೋಗಿದೆ. ಗಂಟೆ ಬೆಳಗ್ಗೆ ಬರ್ಸೋದು ಬಿಟ್ಕೊಂಡು ಸಂಜೆ ಬರ್ಸೋಕ್ಕೆ ಶುರು ಮಾಡಿದ್ದಾರೆ. ಈಗ ಪಾತ್ರೆ ಅಂತೂ ಒರೆಸಿ ಹಾಕಿ ನಾನು ಸ್ವಲ್ಪ ಪಾತ್ರೆ ಇದ್ದಾವೆ, ಪಾತ್ರೆ ಆಮೇಲೆ ತೊಳೆಯೋದ ಇಲ್ಲ ನಾಳೆ ತೊಳ್ಕೊಳ್ಳೋದ ನೋಡಿ. ಯಾರು ಇದೆಲ್ಲ ಪಾತ್ರೆ ತೊಳಿ ಒರೆಸು ಅಂತ ಯಾರು ಮಾಡಿದಾರ ಅವ್ರು ಸಿಗ್ಬೇಕು ನನಗೆ ಕೈಗೆ. ಹಂಗೆ ಯೂಸ್ ಆ್ಯಂಡ್ ಥ್ರೋ ಥರ ಇದ್ರೆ ಏನು ಮಜಾ ಇರೋದಲ್ಲ.
ಹಾಂ, ಇವತ್ತು ತರ್ತೀವಿ ಹೊರಟಿದ್ದೆ ಅಷ್ಟೊತ್ತಿಗೆ.
ಬಾಳೆಲ್ಲ ತರ್ರಿ ಊರಿಂದ. ಏನು ಗೊತ್ತಾ, ಅವರಿಗೆ ತಟ್ಟೆ ತೊಳೆಯಕ್ಕೆ ಹಚ್ಚಬೇಕು, ಅವಾಗ ಗೊತ್ತಾಗುತ್ತೆ. ಪಾತ್ರೆ ತೊಳೆಯಕ್ಕೆ ಹಚ್ಚಿದ್ರೆ ಬಾಳೆಲ್ಲ ತಗೊಬಿಡ್ತಾರೆ.
Our hearts beat to the city streets. We began to feel the fire.
ಒಂದಿನ ಅವನಿಗೆ ಜಗಳ ಮಾಡಿದ್ರು ಗೊತ್ತಾಯ್ತಾ ಮಾಡ್ಕೊಂಡು.
Rise like tall buildings as the chemicals they take us higher.
ನಡಿ ತಗೋ.
The night's young and it's just begun as she put.
ಜೋಳ ತಂದಾಯಿತು, ಅವ್ರ ಡ್ಯಾಡಿ ಹತ್ರ ಚಿಪ್ಸ್ ತರಿಸ್ಕೊಂಡು ತಿಂದಾಯಿತು. ಸಂಜೆ ಇಷ್ಟು ತಿಂದಿದ್ದೀವಿ. ಈಗ ರಾತ್ರಿ ಮತ್ತೆ ಏನಾದರೂ ಮಾಡು ಮಾಡು ಅಂತ ಇದ್ಲು. ಅದಕ್ಕೇ ಪಲಾವ್ ಮಾಡ್ತೀನಿ ಅಂತ ಹೇಳಿದೆ. ನನಗೂ ಈಗ ಪಲಾವ್ ಮಾಡೋದು ಮರ್ತೋದಂಗಾಗಿದೆ. ಕೆಲಸದವ್ರಿಗೆ ಅವಾಗವಾಗ ಮಾಡಿಕೊಡ್ತಾ ಇದ್ದೀನಿ, ಆದರೂ ಇವತ್ತು ಪಲಾವೇ ಮಾಡೋಣ ಅಂತ ಅವ್ರ ಡ್ಯಾಡಿ ಅವಳಿಗೆ ಹೇಳಿದರು ಮಾಡೋದಕ್ಕೆ. ಅವಳೇನು ಗೊತ್ತಾ, ಮಾಡಿದ್ರೆ ಇಡೀ ಅಡುಗೆ ಮನೆ ಗಲೀಜಾಗುತ್ತೆ. ನಂಗೆ ಯಾರಾದರೂ ನನ್ನ ಅಡುಗೆ ಮನೇಲಿ ಬೇರೆಯವ್ರು ಬಂದರೆ ನಂಗೆ ಅಷ್ಟು ಇಷ್ಟ ಆಗೋದಿಲ್ಲ. ನನಗೆ ಹಾಗೇನಾ ಅಥವಾ ನಿಮಗೆ ಯಾರಿಗಾದ್ರೂ ಹಂಗೆ ಅನ್ಸುತ್ತೆ ಅಂತ ಕಮೆಂಟಲ್ಲಿ ತಿಳಿಸಿ. ನಂಗೆ ಅದೆಷ್ಟೇ ಕಷ್ಟ ಆಗಲಿ ನಾನೇ ಮಾಡಿಕೊಡ್ತೀನಿ ಅಂತ ಹೇಳಿ ಈಗ ನಾನೇ ಪಲಾವ್ನ ಮಾಡ್ತಾಯಿದ್ದೀನಿ. ಕರೆಂಟ್ ಇವತ್ತು ಕೂಡ ಬರಲಿಲ್ಲ, ಹಾಗಾಗಿ ಹಾಗೇ ರುಬ್ಬದೆ ಹಾಗೇ ಒಂದು ಪಲಾವ್ ಮಾಡೋಣ ಅಂತ ಟ್ರೈ ಮಾಡ್ತಾಯಿದ್ದೀನಿ. ಅದೇ ಚಿನ್ನಿ ತರಕಾರಿ ಎಲ್ಲ ಹೆಚ್ಚಿಕೊಡ್ತೀನಿ ಅಂತ ಹೇಳಿದ್ಲು. ನೋಡಿ, ಕರೆಂಟ್ ಇಲ್ದಾಗ ಹೇಗೆ ಪಲಾವ್ ಮಾಡ್ತಾಯಿದ್ದೀನಿ ಅನ್ನೋದನ್ನ ಸುಮ್ಮನೆ ಜಸ್ಟು ಹಾಗೆ ತೋರಿಸ್ತೀನಿ. ಎಣ್ಣೆ ಮತ್ತು ತುಪ್ಪ ಹಾಕಿದ್ದೀನಿ. ಆಮೇಲೆ ಈರುಳ್ಳಿ ಸ್ವಲ್ಪ ಕೆಂಪಗೆ ಫ್ರೈ ಆದಮೇಲೆ ಅದಕ್ಕೆ ಸ್ವಲ್ಪ ಚಕ್ಕೆ ಮತ್ತು ಪಲಾವ್ ಎಲೆ ಕೂಡ ಹಾಕಬೇಕು. ಆಮೇಲೆ ಇದಕ್ಕೆ ನಾನು ಎಲ್ಲ ತರಕಾರಿಗಳನ್ನ ಮಿಕ್ಸ್ ಮಾಡಿದ್ದೀನಿ. ಕರೆಂಟ್ ಇಲ್ಲಲ್ಲ, ಹಾಗಾಗಿ ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ತುರಿದು ಇಟ್ಕೊಂಡಿದ್ದೀನಿ. ಮಿಕ್ಸಿ ಮಾಡಿದ್ದು ಇದೆ ಫ್ರಿಜ್ಜಲ್ಲಿ, ನಂಗೆ ಅದು ಮರ್ತೋಗ್ಬಿಟ್ಟಿತ್ತು, ಹಾಗೆ ತುರಿದಿದ್ದೀನಿ. ಆನಂತರ ಇದಕ್ಕೆ ಸ್ವಲ್ಪ ಕಲ್ಲು ಹೂವು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ಬಿಟ್ಟು ಚೆನ್ನಾಗಿ ಫ್ರೈ ಮಾಡಿ ಚೂರು ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಹಾಗೆಯೇ ಗರಂ ಮಸಾಲ ಹಾಕಿ ಅಕ್ಕಿ ಹಾಕಿ ಕುಕ್ಕರಲ್ಲಿ ಒಂದು ವಿಷಲ್ ಹೊಡೆಸಿದ್ರೆ ದಿಢೀರಂತ ಪಲಾವ್ ರೆಡಿ. ಚೂರು ಮೊಸರು ಹಾಕಬೇಕು, ಸಾರಿ ಮೊಸರು ಹಾಕಿ, ಮೊಸರು ಇಲ್ಲ ಅನ್ನೋರು ಸ್ವಲ್ಪ ನಿಂಬೆ ಹುಳಿ ಕೂಡ ಹಿಂಡ್ಬೋದು. ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ತಾಯಿದ್ದೀನಿ. ಖಾರಕ್ಕೆ ನಾನು ಸೂಜಿ ಮೆಣಸಿನ ಪುಡಿನ ಹಾಕಿದ್ದೀನಿ, ನೀವಿಲ್ಲಾಂದರೆ ಹಸಿಮೆಣಸನ್ನು ಕೂಡ ಹಾಕ್ಬೋದು. ಈ ಟೈಮಲ್ಲೇ ಬೇಕಿದ್ರೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬೋದು, ಕೊನೆಗೆ ಕೂಡ ಹಾಕ್ಬೋದು. ಸಖತ್ತಾಗಿತ್ತು, ಖಂಡಿತ ಟ್ರೈ ಮಾಡಿ. ಕರೆಂಟ್ ಇಲ್ಲಲ್ಲ, ಹಾಗಾಗಿ ನಾನು ಬಿಸಿ ನೀರನ್ನು ಆ ಕಡೆ ಇಟ್ಕೊಂಡಿದ್ದೀನಿ. ಯಾವಾಗಲೂ ಪಲಾವ್ ಮಾಡಬೇಕಿದ್ರೆ ಸೈಡಿಗೆ ನೀರನ್ನು ಕುದಿಯೋಕೆ ಇಟ್ಕೊಂಡು ಪಲಾವ್ ಮಾಡಿ, ಆವಾಗ ಉದ್ರುದ್ರಾಗಿ ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತಾರೆ. ಹೌದು ಕೂಡ ಹೌದು, ನಾನು ಕೂಡ ಹಾಗೆ ಮಾಡ್ತೀನಿ. ನೋಡಿ, ಬಿಸಿ ಬಿಸಿಯಾಗಿರೋ ಪಲಾವ್ ರೆಡಿ. ಚಿನ್ನಿಗಂತೂ ಭಾಳ ಇಷ್ಟ ಆಯಿತು. ನಾನು ಚೆನ್ನಾಗಾಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ತುಂಬ ಲೈಟಾಗಿ ಆಗುತ್ತೇನೋ ಅಂದ್ಕೊಂಡಿದ್ದೆ, ಇಲ್ಲ ತುಂಬಾ ಚೆನ್ನಾಗಾಗಿತ್ತು. ನೋಡಿ, ಈ ಥರ ಕರೆಂಟ್ ಇಲ್ದಾಗ ಅಥವಾ ಯಾರಿಗಾದರೂ ದಿಢೀರಂತ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ದಾಗ ಜಟ್ಪಟ್ ಅಂತ 10 ನಿಮಿಷದಲ್ಲಿ ಆಗೋ ಪಲಾವ್ ಇದು. ಸೂಪರಾಗಿತ್ತು.
Our hearts beat to the city streets. We began to feel the fire. We rise like tall buildings as the chemicals they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running.
Good morning. Current ಬಂದೇ ಇಲ್ಲ, ಕರೆಂಟ್ ಬರೋದೂ ಇಲ್ಲ ಅನಿಸುತ್ತೆ. ಯಾಕಂದರೆ ರಾತ್ರಿ 3 ಗಂಟೆಗೆ ಮತ್ತೆ ಜೋರು ಗಾಳಿ ಅಂದರೆ ಆ ಥರ ಗಾಳಿ ಬೀಸಿತ್ತು. ನಾನು ಹೊರಗಡೆ ಹಿತ್ತಲಲ್ಲಿ ಹೋಗಿ ನೋಡ್ತೀನಿ, ಗಿಡಕ್ಕೆ ಕೊಟ್ಟಿರೋ ಕೋಲು ಎಲ್ಲ ಹಿಂಗೆ ಬಿದ್ದಿದೆ, ಗಿಡದ ಹೆರೆ ಕೂಡ ಮುರಿದು ಕೆಳಗೆ ಬಿದ್ದಿದೆ. ಪಾತ್ರೆ ಒರೆಸಿದ್ದೆಲ್ಲ ತಣ್ಣಗಾಗಿತ್ತಲ್ಲ, ಹಸಿಯಾಗಿತ್ತು. ನಾನು ಪಲಾವ್ ಮಾಡಿದೆ ಅಲ್ಲ, ಅದರ ಮೇಲೆ ಇಟ್ಟಿದ್ದೆ. ನಮ್ಮನೆ ಹಿಂಗೆ ಇದ್ರ ಮೇಲೆ ಹಾಕು, ಬೆಳಗ್ಗೆ ಹೊತ್ತಿಗೆ ಒಣಗುತ್ತೆ ಅಂತ ಹೇಳಿದ್ರು. ಹೌದು, ಚೆನ್ನಾಗಿ ಒಣಗಿದೆ. ಇವಾಗ ಏನು ಗೊತ್ತಾ, ಕಾಟನ್ ಡ್ರೆಸ್ಗಳೇ ಅಂದರೆ ದುಪ್ಪಟ್ಟಗಳೇ ಹಾಕಲ್ಲಲ್ಲ, ದುಪ್ಪಟ್ಟಗಳು ಸಿಗೋದೇ ಇಲ್ಲ. ಇದು ಹಳೇದು, ಇದೊಂದು ಹಾಳಾಗೋಕ್ಕಾಗಿದೆ. ಇನ್ನು ಹಾಳಾದ್ಮೇಲೆ ಇನ್ನು ಹೊಸ ಕಾಟನ್ ಟವಲ್ಗಳೇ ತಗೋಬೇಕೇನೋ. 3 ಗಂಟೆಗೆ ಎದ್ದು ನಮ್ಮದು UPS ಕುಗ್ಗಕ್ಕೆ ಶುರುವಾಯಿತು. ಹಾಗಾಗಿ ನಮಗೆ ಎಚ್ಚರ ಆಗಿದ್ದು. ಆಮೇಲೆ ಆಫ್ ಮಾಡಿದ್ವಿ. ಇವಾಗ ಯಾಕೋ 2 ಲೈಟ್ ಹಾಕಿದ್ದೀನಿ, ಬೈತಾರೆ ನಮ್ಮನೆ. ಒಂದು ನಿಮಿಷ, ಒಂದೇ ಲೈಟ್ ಹಾಕ್ತೀನಿ, ಯಾಕೋ ಕೂಗ್ತಾ ಇಲ್ಲ UPS. ಹಾಲಿನ ಕೆನೆನ ಹೇಗೆ ತೆಗೆದು ನೀವು ಬೆಣ್ಣೆ ಮಾಡ್ತೀರಾ ಅಂತ ಕೇಳ್ತಿದ್ರಲ್ಲ, ಈ ಥರ ಹಾಲು ಕಾದ ನಂತರ ಅದನ್ನು ಫ್ರಿಜ್ಜಲ್ಲಿಟ್ಟು ಒಂದು ಬೇರೆ ಒಂದು ಪಾತ್ರೆಗೆ ಹಾಕಬೇಕು. ಇದಕ್ಕೆ ನಾವು ಮೊಸರು ಹಾಕಿ ಹೆಪ್ಪು ಹಾಕಿದ್ರೆ ಮಜ್ಜಿಗೆನೂ ಕುಡಿಯೋದಕ್ಕೆ ಬರುತ್ತೆ, ಮತ್ತು ಬೆಣ್ಣೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾನು ಯಾವಾಗಲೂ ಇದೇ ಥರ ಮಾಡಿ ವಾರಕ್ಕೊಂದು ಸಲ ಕಡಿತೀನಿ. ಇದು ಫುಲ್ ಚಟ್ಗೆ ತುಂಬಬೇಕು, ತುಂಬಿದ ನಂತರ ನಾನು ಅದನ್ನು ಕಡಿತೀನಿ. ನಂಗೆ ಒಂದಿನಕ್ಕೆ ಮಜ್ಜಿಗೆನೂ ಆಗುತ್ತೆ, ಹಾಗೆಯೇ ಬೆಣ್ಣೆ ಕೂಡ ಬರುತ್ತೆ. ಹಾಗೆ ತುಂಬ ಜನ ಕೇಳ್ತಾಯಿದ್ರು ನೀವು ಯಾವ ಟೀ ಪುಡಿ ಯೂಸ್ ಮಾಡ್ತೀರಾ ಅಂತ. ನಾನು ಯೂಸ್ ಮಾಡೋದು ಕಣ್ಣನ್ ದೇವನ್ ಟೀ ಪುಡಿ.
ಮುಂಚೆ ಯಾವುದೋ ಬೇರೆ ತೊಗೊತಾ ಇದ್ವಿ, ಇದು ನನಗೆ ತುಂಬ ಇನ್ನೂ ಇಷ್ಟ ಆಗುತ್ತೆ. ಕಲ್ಲರು ಹೆಚ್ಚಿಗೆ ಇರೋದಿಲ್ಲ. ದಯವಿಟ್ಟು ಲೂಸು ಸಿಗುತ್ತಲ್ಲ ಅಂಗಡಿಗಳಲ್ಲಿ, ಆ ಟೀ ಪುಡಿನ ಯೂಸ್ ಮಾಡಬೇಡಿ. ಈ ಥರ ಯಾವ್ದಾದ್ರು ಒಳ್ಳೆ ಬ್ರ್ಯಾಂಡ್ದು ಯೂಸ್ ಮಾಡಿ, ತುಂಬ ಚೆನ್ನಾಗಿ ಇರುತ್ತೆ. ಇದರಲ್ಲಿ ಮಸಾಲ ಎಲ್ಲ ಬರುತ್ತೆ, ನಂಗೆ ಅದಷ್ಟು ಇಷ್ಟ ಆಗೋದಿಲ್ಲ. ನನಗೆ ಇದು ಮಾತ್ರ ಇಷ್ಟ ಆಗುತ್ತೆ. ನೋಡಿ, ನಮ್ಮ UPS ಒಂಚೂರು ಹಾಕ್ತಿದ್ದಂಗೆ ಈ ಥರ ಕೊಯ್ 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 ಅಂತ ಕೂಗ್ತಾ ಇದೆ. ಹೋಗಿ ಮತ್ತೆ ಆಫ್ ಮಾಡಿ ಬಂದೆ.
UPS ಹೋಯ್ತು, ಒಂದು ಸ್ವಲ್ಪ ಹೊತ್ತು ಮಾತ್ರ ಬಂತು. ಹೀಗೆ ಒಂದು ಲೈಟ್ ಹಾಕಿದ್ರೂ ಕೂಗುತ್ತೆ. ಮತ್ತೆ ಹೋಗಿ ಆಫ್ ಮಾಡಿ ಬಂದೆ. ಸ್ವಲ್ಪ ಪಾತ್ರೆ ಇತ್ತು, ನಿನ್ನೆ ರಾತ್ರಿ ಪಾತ್ರೆ ತೊಳೆದಿಲ್ಲ, ಅದಕ್ಕೆ ಈಗ ಒಂದು ಸ್ವಲ್ಪ ಪಾತ್ರೆ ತೊಳ್ಕೊತೀನಿ. ಉಕ್ರಕ್ಕೆ ಆಯಿತು, ಸಿಂಬಂಗೆ ಅನ್ನ ಕೂಡ ಆಯಿತು. ಅದು ಪಲ್ಯ ಬದನೆಕಾಯಿ ತೆಗೆದಿಟ್ಟಿದ್ದೀನಿ. ತುಂಬ ದಿನ ಆಗಿತ್ತು ಎಣ್ಗಾಯಿ ಪಲ್ಯ ಮಾಡಿದೆ. ಶ್ರೇಯು ಭಾಳ ಇಷ್ಟನಪ್ಪ ಅದಕ್ಕೆ, ಯಾವಾಗಲೂ ಅದೊಂದನ್ನೇ ಅದೇ ಹೇಳಿ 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 ಮಾಡಿಸ್ಕೊತಾ ಇತ್ತು. ಇವತ್ತು ಅದನ್ನೇ ಮಾಡೋಣ ಅಂತ ಮಗನ ನೆನಪಾಗ್ತಾ ಇದೆ. ಈಗ ಸ್ಕೂಲಿಗೆ ರಜೆ ಇದೆ ಬೇರೆ ಪಾಪ, ಅಂದರೆ ಮಳೆ ಜಾಸ್ತಿ ಆಗಿರೋದಕ್ಕೆ ರಜೆ ಇದೆ. ಈಗ ನನ್ನ ವೀಡಿಯೋ ಬರೋಷ್ಟೊತ್ತಿಗೆ ಲೇಟ್ ಆಗುತ್ತೆ, ಸಾರಿ, ಏನೂ ಅನ್ಬೇಡಿ ಮತ್ತು ಅವಾಗ ಹೇಳಬೇಡಿ ಈಗ ಮಳೆನೇ ಇಲ್ಲ ನೀವು ಮಳೆ ಮಳೆ ಅಂತೀರಾ ಅಂತ, ಯಾಕಂದರೆ ವೀಡಿಯೋ ಬರೋದು ಲೇಟ್ ಆಗುತ್ತೆ. ಹಾಗಾಗಿ 2 ದಿನ ನೋಡಿ ಆಫ್ ಮಾಡಿ ಬಂದಿದ್ದೀನಿ, ಅಂದರೂ ಕುಯ್ಯಿ ಕುಯ್ಯಿ ಅಂತ ಐತಿ ಎಂತಕ್ಕೇನ. 2 ದಿನ ರಜಾ ಇದೆ, ಇಲ್ಲೂ ಅಷ್ಟೇ. ಇವತ್ತು ಶನಿವಾರ, ನಿನ್ನೆನೂ ರಜಾ ಇತ್ತು. 2 ದಿನ ರಜಾ ಇದೆ. ಸಾಕಾ ಅಂತ ಸಂಜೆಗೂ ಸೇರಿಸೇ ಮಾಡಿಬಿಡ್ಲ ಅಂತ. ನೋಡಿ UPS ಯಾಕೆ ಹಂಗೆ ಆಗ್ತಾಯಿದೆ, ಕನೆಕ್ಷನ್ನೇ ತೆಗೆದು ಬರೋದೇ ಒಳ್ಳೇದಾ ಅಂತ. ಶ್ರೇಯಿಗೂ ರಜೆ ಇತ್ತು ಪಾಪ, ಇದ್ದಿದ್ರೆ ಚಿನ್ನಿ ಜೊತೆಗೆ ಅವನು ಇಲ್ಲಿ ಇರ್ತಿದ್ದ, ಇಲ್ಲೇ ಸ್ಕೂಲಿಗೆ ಇದ್ದಿದ್ರೆ. ಏನು ಮಾಡೋದು, ಇವತ್ತು ಬೇಜಾರಾಗ್ತಾಯಿದೆ ಪಾಪ. ರಜೆ ಇದ್ದಾಗ ಅವಕ್ಕೂ ಅಲ್ಲಿ ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ, ಹೆಂಗಿರ್ತಾವೋ ಏನೋ ಪಾಪ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never.
ನನಗೆ 3 ಗಂಟೆಗೆಲ್ಲ ಎಚ್ಚರ ಆಯ್ತಲ್ವ, ಒಂಥರ ನಿದ್ದೆ ಸರಿಯಾಗಿ ಆಗದೆ ಇರೋದಕ್ಕೆ ತುಂಬ ಹಶು ಥರ ಆಗ್ತಾಯಿತ್ತು. ಯಾವಾಗಲೂ ನಾನು ಒಂದು ಕೆಲಸ ಎಲ್ಲ ಮುಗಿಸ್ಕೊಂಡು ನೆಮ್ಮದಿ ಕೂತ್ಕೊಂಡು ಟೀ ಕುಡಿತೀನಿ. ಇವತ್ತು ಯಾಕೋ ಬೇಗ ಟೀ ಕುಡಿಯೋಣ ಅಂತ ಟೀನ ಕುಡಿತಾ ಇದ್ದೀನಿ. ಬದನೆಕಾಯಿ ಮಾತ್ರ ತುಂಬಾ ಚೆನ್ನಾಗಿತ್ತು, ಎಳೇದಿತ್ತು. ಈ ಬದನೆಕಾಯಿ ಎಣ್ಗಾಯಿ ಪಲ್ಯಕ್ಕೆ ಎಳೆಯದಿದ್ದರೆ ಚೆನ್ನಾಗಿರುತ್ತೆ.
ಈ ಥರ ಮಧ್ಯ ನಾನು ಕಟ್ ಮಾಡ್ಕೊತಾ ಇದ್ದೀನಿ. ಹುಳ ಎಲ್ಲ ನೋಡಿಬಿಟ್ಟು ಈ ಥರ ಕಟ್ ಮಾಡ್ತಾ ಇದ್ದೀನಿ. ಇದು ಕರೆಂಟ್ ಇಲ್ಲದೇನೂ ಮಾಡ್ಬೋದು, ಯಾಕಂದರೆ ಚಾಪರ್ ಇರುತ್ತಲ್ವ, ಚಾಪರ್ ಇದ್ದರೆ ಅದರಲ್ಲಿ ಮಾಡ್ಬೋದು. ಚಾಪರ್ ಇಲ್ಲ ಅಂದರೆ ಈ ಪಲ್ಯ ಮಾಡೋದಕ್ಕೆ ಬರೋದಿಲ್ಲ. ಅದನ್ನೆಲ್ಲ ಮಿಕ್ಸಿ ಹಾಕಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಟೊಮೆಟೊ ಮತ್ತು ಈರುಳ್ಳಿ ಎಲ್ಲ ಮಿಕ್ಸಿ ಹಾಕಿ ಮಾಡುವಂಥದ್ದು ಇದು ತೋರಿಸ್ತೀನಿ ನಿಮಗೆ. ನಿಮಗೆ ಪಲ್ಯ ಎಷ್ಟು ಬೇಕು ಅನ್ನೋದ್ರ ಮೇಲೆ ನೀವು ಈರುಳ್ಳಿನ ತೊಗೊಳ್ಳಿ. ನಾನು ದೊಡ್ಡ ದೊಡ್ಡದು 2 ಈರುಳ್ಳಿ ತೊಗೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು 3ರಿಂದ 4 ಟೊಮೆಟೊ ತೊಗೊಳ್ಳಿ. ಈ ಥರ ಉದ್ದುದ್ದ ಹೆಚ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸಿ ಹಾಕಬೇಕು. ಬೆಳ್ಳುಳ್ಳಿ, ಕರಿಬೇವು, ಟೊಮೆಟೊ, ಈರುಳ್ಳಿ ಹಾಗೆ ಕೊತ್ತಂಬರಿ ಸೊಪ್ಪನ್ನ. ನಾನು ಕರೆಂಟ್ ಇರಲಿಲ್ಲ ಅಲ್ಲ, ಹಾಗಾಗಿ ಚಾಪರಿಗೆ ಹಾಕಿ ನುಣ್ಣಗೆ ಆಗಬೇಕು. ಅದು ಬಾಯಿಗೆ ಚೂರು ಸಿಗಬಾರ್ದು. ಸೇಮ್ ಮಿಕ್ಸಿಲೆಲ್ಲ ಮಾಡ್ತೀವಲ್ವ, ಹಾಗೆ ಮಾಡಿಕೊಂಡ್ರೆ ಪಲ್ಯದ ರಸ ತುಂಬ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿರುತ್ತೆ. ಪಾಪ ಶ್ರೇಯುಗಂತೂ ತುಂಬ ಇಷ್ಟ ಅಂದರೆ ತುಂಬ ಇಷ್ಟ. ಒಂದೊಂದು ದಿನ ಹಾಗೆ ಅಲ್ವಾ, ಮಕ್ಕಳು ಇಷ್ಟ ಆಗಿದ್ದು ಮಾಡಿದಾಗ ತುಂಬ ನೆನಪಾಗ್ತಾರೆ. ಇವತ್ತು ಕೂಡ ಹಾಗೆ ಅನ್ನಿಸ್ತಾ ಇತ್ತು. ಈ ಥರ ಚಾಪರಲ್ಲಿ ನಾನು ನುಣ್ಣಗಾಗೋ ತನಕ ಅದನ್ನು ಹೆಚ್ಕೊತಾ ಇದ್ದೀನಿ.
Our hearts beat to the city streets. We began to feel the fire. We rise like tall buildings.
ಇದಕ್ಕೆ ಎರಡೆರಡು ಸಲ ಒಗ್ಗರಣೆ ಮಾಡಬೇಕಾಗುತ್ತೆ. ಫಸ್ಟು ಇದೆಲ್ಲದನ್ನು ಬೇಯಿಸ್ಕೋಬೇಕು. ಸ್ವಲ್ಪ ಸಾಸಿವೆ ಹಾಗೆಯೇ ಕರಿಬೇವನ್ನ ಹಾಕಿದ್ದೀನಿ. ಆನಂತರ ಈರುಳ್ಳಿ ಸಣ್ಣದಾಗಿ ಹೆಚ್ಕೊಂಡಿದ್ದೆಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಹಾಗೆಯೇ ಟೊಮೆಟೊ ಕೂಡ ಹಾಕ್ಕೊಂಡಿದ್ದೀನಿ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಹೋಗಬೇಕು. ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಬೋದು. ಆನಂತರ ಇದಕ್ಕೇ ಅಚ್ಕಾರದ ಪುಡಿ, ಹಾಗೆಯೇ ಸಾಂಬಾರು ಪುಡಿ, ಆನಂತರ ಗುರೆಳ್ಳು ಪುಡಿ ನಾನು ಮಾಡಿದ್ದು ತೋರಿಸಿದ್ದೆಲ್ಲ ಅದನ್ನು ಹಾಕಿ ಉಪ್ಪು, ಹುಳಿ, ಬೆಲ್ಲ ಎಲ್ಲದನ್ನು ಈ ಮಸಾಲಕ್ಕೇ ಹಾಕಬೇಕು. ಅದು ಪೂರ್ತಿ ತಣ್ಣಗಾದ ನಂತರ ಒಳಗಡೆ ತುಂಬಿ ಮತ್ತೆ ಒಂದು ಸಲ ಇದನ್ನು ಒಗ್ಗರಣೆ ಹಾಕಿ ಕುಕ್ಕರಲ್ಲಿ ಹಾಗೆಯೇ ಒಂದು ವಿಷಲ್ ಹೊಡೆಸೋದು ಅಷ್ಟೇ.
ಬದನೆಕಾಯಿ
ತುಂಬ ಈಸಿನೇ ಇದೆ. ಇದೊಂದು ಚೂರು ಎಕ್ಸ್ಟ್ರಾ ಕೆಲಸ ಅಂದರೆ ಇದೊಂದೇ. ಯಾವ ಬದನೆಕಾಯಿ ಪಲ್ಯದಲ್ಲೂ ಮಸಾಲಾನ ಬೇಯಿಸ್ಕೊಳ್ಳಲ್ಲ, ಇದರಲ್ಲಿ ಬೇಯಿಸ್ಕೊತೀವಿ ಅಷ್ಟೇ. ಖಾರಕ್ಕೂ ಅಷ್ಟೇ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಅಚ್ಕಾರದ ಪುಡಿನ ಹಾಕ್ಕೊಳ್ಳಿ. ಸ್ವಲ್ಪ ಖಾರ ಇದ್ದರೆ ಚೆನ್ನಾಗಿರುತ್ತೆ.
Our hearts beat to the city streets. We began to feel the fire. We rise like tall buildings.
ಇದು ಕುಕ್ಕರಲ್ಲಿ ಮಾಡೋದ್ರಿಂದ ಬೇಗ ಆಗುತ್ತೆ, ಟೈಮ್ ಕೂಡ ಸೇವ್ ಆಗುತ್ತೆ. ನಾನೀಗ ಕುಕ್ಕರಿಗೆ ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಕೊಬ್ಬರಿ ಎಣ್ಣೆ ಬದಲು ಶೇಂಗಾ ಎಣ್ಣೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ನನ್ನ ಹತ್ರ ಇದೆ ಶೇಂಗಾ ಎಣ್ಣೆ, ಮೇಲಿದೆ, ತೆಗಿಯೋರು ಯಾರು ಅಂತ ನಾನು ಕೊಬ್ಬರಿ ಎಣ್ಣೆನ ಹಾಕ್ತಾಯಿದ್ದೀನಿ. ಸಾಸಿವೆ ಹಾಗೆ ಬೆಳ್ಳುಳ್ಳಿ, ಕರಿಬೇವನ್ನ ಹಾಕಿದ್ದೀನಿ. ಈಗ ನಾನು ಮಸಾಲ ಇತ್ತಲ್ವ, ಅದು ತಣ್ಣಗಾದ ನಂತರ ಅದ್ರ ಒಳಗಡೆ ತುಂಬ್ತಾ ಇದ್ದೀನಿ. ತಣ್ಣಗೇನು ಆಗಿಲ್ಲ, ತುಂಬ ಬಿಸಿ ಇತ್ತು, ಹಾಗಾಗಿ ನಾನು ಚಮಚದಲ್ಲೇ ತುಂಬಿ ತುಂಬಿ ಕುಕ್ಕರ್ ಒಳಗಡೆ ಅದನ್ನು ನಾನು ಜೋಡಿಸ್ತಾ ಇದ್ದೀನಿ. ನೀವು ಈ ಖಾರಕ್ಕೆ ನೋಡ್ಕೊಬೇಕು, ಉಪ್ಪು ಹುಳಿ ಅದೇನಾದರೂ ಎಕ್ಸ್ಟ್ರಾ ಬೇಕಾಯ್ತು ಅಂದರೆ ಈ ಟೈಮಲ್ಲಿ ಮತ್ತೊಂದು ಸಲ ಹಾಕ್ಕೊಂಡು ಕೂಡ ಮಾಡಬಹುದು. ಈ ಥರ ಒಳಗಡೆ ಎಲ್ಲ ಬದನೆಕಾಯಿಗೂ ತುಂಬಬೇಕು. ಇದೇ ಥರ ನೀವು ಹೀರೆಕಾಯಿ ಹಾಗೆ ದೊಡ್ಡ ಮೆಣಸಿನ್ಕಾಯಲ್ಲಿ ಕೂಡ ಮಾಡಬಹುದು.
Our hearts beat Through the city streets, we began to feel the fire. We rise like tall buildings as the chemicals they take us higher. The night's young, it has just begun.
ರಾತ್ರಿ ಬೀಸಿರೋ ಗಾಳಿಗೆ ಎಷ್ಟೆಲ್ಲ ಅವಾಂತರ ಆಗಿದೆ ನೋಡಿ. ಎಷ್ಟು ದೊಡ್ಡದಾಗಿರೋ ಒಂದು ಹೆರೆ ಬಿದೋಗಿದೆ ಗಾಳಿಗೆ ತಡಿಲಾರ್ದೇ. ತುಂಬ ಹೂ ಬಿಡುತ್ತೆ. ಪೂಜೆಗೆ ಇದು ಒಂದೇ ಹೂ ಜಾಸ್ತಿ ಸಿಗ್ತಾಯಿತ್ತು, ಇದು ಕೂಡ ಮುರಿದು ಹೋಯಿತು. ಹಾಗೆಯೇ ಬೀನ್ಸ್ ಬಳ್ಳಿಗೆಲ್ಲ ಕೋಲು ಕೊಟ್ಟಿದ್ದೆ ನೋಡಿ, ಎಲ್ಲ ಈ ಥರ ವಾಲಿ ನಿಂತಿದೆ. ಎಷ್ಟು ಗಾಳಿ ಬೀಸಿರ್ಬೋದು ಅಂತ. ಮಧ್ಯಾಹ್ನದಕ್ಕಿಂತನೂ ರಾತ್ರಿಯೇ ಜಾಸ್ತಿ ಇರಬೇಕು. ನನಗೆ ಅಷ್ಟು ಕರೆಕ್ಟಾಗಿ ಎಚ್ಚರ ಇರಲಿಲ್ಲ, ಹಾಗಾಗಿ ಗೊತ್ತಾಗಲಿಲ್ಲ ನನಗೆ. ನಿಮಗೆಲ್ಲ ಒಂದು ಗುಡ್ ನ್ಯೂಸ್ ಹೇಳ್ತಾ ಇದ್ದೀನಿ ನೋಡಿ. ನನ್ನ ದಾಸವಾಳ ಗಿಡದಲ್ಲಿ ಪಾಲಿನೇಷನ್ ಮಾಡಿದ್ದೆ ಅಲ್ಲ, ಬೀಜ ಎಲ್ಲ ಬಲ್ತಿದೆ. ಈ ಥರ ಹಣ್ಣು ಆದಾಗ ಅದು ಬೀಜ ಬಲ್ತಿದೆ ಅಂತ. ಅದನ್ನೊಂಚೂರು ಬಾಯಿ ಬಿಡಬೇಕು, ಬಾಯೆಲ್ಲ ಬಿಟ್ಟು ಬೀಜ ಎಲ್ಲ ಕಾಣುತ್ತೆ. ಆವಾಗ ಅದನ್ನು ಒಂದು 2 ದಿನ ನೆರಳಲ್ಲಿ ಒಣಗಿಸ್ಬಿಟ್ಟು ಆ ನಂತರ ನಾನು ಪಾಟಿಗೆ ಒಗ್ಗು ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ನಿಜ ಖುಷಿ ಅನ್ನಿಸ್ತು. ಎಷ್ಟು ದಿನದ ಅಂದ ಕಾಯ್ತಾ ಇದ್ದೆ ಗೊತ್ತಾ, ಬೀಜ ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ. ಒಂದು ಸಲ ಮಾಡಿಕೊಂಡು ಎಲ್ಲ ಹಾಳು ಮಾಡ್ಕೊಂಡ್ಬಿಟ್ಟಿದ್ದೆ. ಅದೇ ನಮ್ಮನೆಯವ್ರು ಅಂತಾಯಿದ್ರು, ತುಂಬ ಚೆನ್ನಾಗಿ ನೋಡ್ಕೊ, ಆಮೇಲೆ ಬೇಜಾರು ಮಾಡ್ಕೋಬೇಡ ಅಂತ ಹೇಳ್ತಾಯಿದ್ರು. ಹಾಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಲ್ಯ ಆಗಿದೆ. ನಂಗೊಂಚೂರು ಸಾಂಬಾರು ಪುಡಿ ಬೇಕು ಅಂತ ಅನ್ನಿಸ್ತು, ಹಾಗಾಗಿ ನಾನು ಮೇಲೆ ಚೂರು ಸಾಂಬಾರು ಪುಡಿನ ಹಾಕಿದ್ದೆ. ಹಾಗೆಯೇ ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು, ಅದಕ್ಕೆ ಒಂಚೂರು ಬಿಸಿ ನೀರು ಹಾಕಿ ಅದನ್ನು ಕುದಿಸ್ತಾ ಇದ್ದೀನಿ. ಹಾಗೆಯೇ ಕೊನೆಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ತಾ ಇದ್ದೀನಿ. ಪಲ್ಯದ ಕೆಲಸ ಮುಗೀತು. ಮಧ್ಯಾಹ್ನ ಊಟಕ್ಕೆ ಸ್ವಲ್ಪ ಕಡಲೆ ಮೊಸರುಗಾಯಿ ಮಾಡೋಣ ಅಂತ ಮೊಸರುಗಾಯಿಗೆ ಕೂಡ ಮಾಡ್ತಾ ಇದ್ದೀನಿ. ಸ್ವಲ್ಪ ಸಾಸಿವೆ, ಬೆಳ್ಳುಳ್ಳಿ, ಕರಿಬೇವು ಹಾಗೆ ಹಸಿಮೆಣಸನ್ನ ಚೆನ್ನಾಗಿ ಹುರಿದ್ಬಿಟ್ಟು ಆನಂತರ ಕಡಲೆನ ನಾನು ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದೀನಿ. ಯಾಕಂದರೆ ಹುಳಿ ಇರುತ್ತಲ್ವ, ಮೊಸರಲ್ಲಿ ಕೂಡ ಹುಳಿ ಇರುತ್ತೆ. ಹಾಗಾಗಿ ಚೆನ್ನಾಗಿ ಒಂದು 2-3 ಸಲ ತೊಳೆದು ಹಿಂಡಿ ಈ ಥರ ಹಾಕಿ ಚೆನ್ನಾಗಿ ಕೆಂಪಾಗೋ ತನಕ ಫ್ರೈ ಮಾಡ್ತೀನಿ. ಉಪ್ಪು ಹಾಕಿ ಆನಂತರ ಮೊಸರು ಹಾಕಿ ಕೈ ಆಡಿದ್ರೆ ಮೊಸರುಗಾಯಿ ಕೂಡ ರೆಡಿ ಆಯಿತು. ಅಷ್ಟೊತ್ತಿಗೆ ಚಿನ್ನಿ ಕೂಡ ಎದ್ದು ಬಂದಳು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ. ಅವಳು ಬಂದಮೇಲೆ ಅವಳು, ಯಾಕಂದರೆ ಸ್ವಲ್ಪ ರೊಟ್ಟಿ ಅಲ್ಲ, ಅವರೆಲ್ಲ ಬಂದಮೇಲೆ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡೋಣ ಅಂತ ನಾನು ರೊಟ್ಟಿ ಕೂಡ ಮಾಡಿರಲಿಲ್ಲ. ಅದೇ ಬಾಕಿ ಎಲ್ಲ ಹೊರಗಡೆ ಎಲ್ಲ ಕ್ಲೀನಿಂಗ್ ಕೆಲಸ ಅದು ಇದು ಮಾಡ್ಕೊತಾ ಇದ್ದೆ. ಅವಳು ಬಂದವಳು ರೊಟ್ಟಿ ಮಾಡಿಕೊಡ್ತೀನಿ, ರೊಟ್ಟಿ ಮಾಡೋ ನಾನು ತಿಂಡಿ ತಿಂತೀನಿ ಅಂತ ಹೇಳಿದ್ಲು. ನಮ್ಮ ಮನೆಯವರಿಗಾಗಿ ಕಾಯ್ತಾ ಇದ್ವಿ, ಯಾಕೋ ಬಂದಿಲ್ಲ ಅವರು ಇನ್ನೂ.
ಬಾಗಿಲು ತೆಗೆದು ಸೊಳ್ಳೆ ಬರ್ದೆ. ನಮ್ಮ ಮನೆಯವ್ರು ಬಂದ ತಕ್ಷಣ UPS ಸರಿ ಆಯಿತು. ನಾನು ಹಾಕ್ತೀರಾ ಕೊಯ್ಯ ಕೊಯ್ಯ ಅನ್ನೋದು. ಈಗ ಅವ್ರು ಬಂದಮೇಲೆ ಸಿಂಬಾಗ ಆಮೇಲೆ ಊಟ ಹಾಕ್ತೀರಾ?
ಏನು ಟೈಮು?
9 ಗಂಟೆ ಆಯ್ತಾ ಅಂತ. ಅವ್ರು ಬಂದಮೇಲೆ ರೊಟ್ಟಿ ಮಾಡೋಣ ಅಂತ ಇವಳು ಎದ್ದು 9:30 ಆಯ್ತಾ?
9:30 ಕಣೆ.
ಹಾಕ್ತೀರಾ? ಇನ್ನೊಂದು 2 ಎಷ್ಟು ಗಂಟೆಗೆ ಬರ್ಬೋದು ಟೈಮು? ಇದು ಕರೆಂಟು ಹಾಂ ಸರಿ ಆಯಿತು.
ಹೊರ್ಟೋಯ್ತಾ?
ನೀ ಅವಳು ಒಂದು ಕಡೆ ದಪ್ಪ ಒಂದು ಕಡೆ ತೆಳು ಹಾಕ್ತಾಯಿದ್ದೆ ರೊಟ್ಟಿ. ಓಯ್
ಅದು ಯಾಕೋ ಗೊತ್ತಿಲ್ಲ, ಒಂದು ಸ್ಟವ್ ಉರಿತಾನೆ ಇಲ್ಲ ಸರಿಯಾಗಿ ಈ ಕಡೆ ಸ್ಟವ್. ಅದಕ್ಕೆ ಒಂದೊಂದ್ಸಲ ಹಾಗೇನೆ, ಒಂದೊಂದ್ಸಲ ಚೆನ್ನಾಗಿ ಉರಿಯುತ್ತೆ, ಒಂದೊಂದ್ಸಲ ಉರಿಯಲ್ಲ. ಆ ಕಡ್ಡಿ ತಂದು ಕೊಡ್ರಿ ರೀ. ನಮ್ಮನೆಯವ್ರು ಅದೆಂಥದ್ದು ಸ್ಟವ್ ಎಲ್ಲ ಕ್ಲೀನ್ ಮಾಡೋದು ಒಂದು ಕಡ್ಡಿ ತಂದು ಕೊಟ್ಟಿದ್ರು 3. ಅವು ಹಾಕಿ ಹಾಕಿ ಮುರಿದೋಗಿದ್ದ. ನೀ ಅದನ್ನು ಮುರಿದಿದ್ದೀಯಾ ಅಂತ. ನಾನು ಎಂತ ಮಾಡಲಿ, ಸ್ಟವ್ ರಿಪೇರಿ ಮಾಡಿಸೋದಿಲ್ಲ, ಎಲ್ಲನೂ ನಾನೇ ಮಾಡಬೇಕು. ಮತ್ತು ಮುರಿದೋದ್ರೆ ನನಗೆ ಬೈಯೋದು. ನಾನು ಇನ್ನೊಂದ್ಸಲ ಉರಿದು ಈ ಕಡ್ಡಿ ಇಲ್ಲ ಇದೆ ಉರಿತಲ್ಲ ರೊಟ್ಟಿ ಲೇಟ್.
ಊಟ ಹಾಕೋಣ ಅವನಿಗಲ್ಲ, ಹಾಕಿ
ಅನ್ನ ಅಲ್ಲೇ ಐತೆ ನೋಡ್ರಿ, ಹೊಸ ಅನ್ನನೂ ಐತೆ, ನಿನ್ನೆ ರಾತ್ರಿದು ಒಂಚೂರು ಅನ್ನ ಐತೆ.
ಇವತ್ತು ರಾತ್ರಿ ಅಡುಗೆ ಮಾಡೋದೇ ಚಿಂತೆ ಇಲ್ಲ.
ಇವತ್ತು ರಾತ್ರಿ ಅಡುಗೆ ಇಲ್ಲ, ರೊಟ್ಟಿ ಇದಾವ, ಪಲ್ಯ ಸಾಕಾಗಲ್ಲ ಅಂತ ಅಂದ್ಕೊಂಡಿದ್ದೀನಿ. ಸಾಕಾಗಿಲ್ಲ ಅಂದರೆ ಚೂರು ಕಡಲೆ ಪಲ್ಯ ಮಾಡ್ತೀನಿ, ಇಟ್ಟಿದ್ದೀನಿ.
ಬಿಸಿ ಕೂಡ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine. We wanna chase the night, wanna dance to the light, pull the stars from the sky, just two hearts running wild. Never sleep, never stop. As we shout from the top, we're gonna be two hearts running wild. Now the morning is the afternoon. We lay.
ಮಧ್ಯಾಹ್ನ ಸ್ವಲ್ಪ ಹಾಗೆ ಮೆಂತ್ಯ ಸೊಪ್ಪು ಹಾಕಿ ಸಾರನ್ನು ಮಾಡಿದ್ದೆ. ಅದಕ್ಕೆ ಚಿನ್ನಿ ನಿನ್ನೆನೇ ಪಕೋಡ ಮಾಡು ಅಂತ ಹೇಳ್ತಾ ಇದ್ಲಲ್ಲ ಸಂಜೆ, ಅದಕ್ಕೆ ಇವತ್ತು ಸ್ವಲ್ಪ ಪಕೋಡ ಕೂಡ ಮಾಡೋಣ ಅಂತ. ಅಡುಗೆ ಲೇಟಾಗಿ ಮಾಡ್ತಾಯಿದ್ದೀನಿ. ನಮ್ಮ ಮನೆಯವ್ರು ಬರೋದು ಕೂಡ 2, 2:30 ಆಗುತ್ತೆ. ಹಾಗಾಗಿ ಅನ್ನನೂ ಕೂಡ ಅಷ್ಟೇ, ನಾನು 1 ಗಂಟೆ ಆಗಿತ್ತು ಅನ್ನಕ್ಕೆ ಇಡಬೇಕಿದ್ರೆ. ಮಳೆನೂ ಬರ್ತಾ ಇತ್ತಲ್ವ, ಬಿಸಿ ಬಿಸಿ ಊಟ ಮಾಡೋಕ್ಕೂ ಚೆನ್ನಾಗಿರುತ್ತೆ ಅಂತ. ಅದು ಬಿಸಿ ನೀರು ಕಾಯಿಸಿ ಹಾಕಿದರೆ ಬೇಗ ಆಗುತ್ತೆ ಅಂತ ಈಗ ಅನ್ನ ಮಾಡ್ತಾಯಿದ್ದೀನಿ. ಪಕೋಡ ಮಾಡೋದಕ್ಕೆ ನಾನು ದೊಡ್ಡ ದೊಡ್ಡದಾಗಿರೋ 3 ಈರುಳ್ಳಿ ತೊಗೊಂಡಿದ್ದೀನಿ, ಹಸಿಮೆಣಸು, ಕರಿಬೇವು ಹಾಗೆ ಕೊತ್ತಂಬರಿ ಸೊಪ್ಪನ್ನ. ನಾನು ಒಂದು ತಪ್ಪು ಏನು ಮಾಡಿದೆ ಅಂದರೆ, ಇಲ್ಲಿ ಹಿಟ್ಟನ್ನು ಫಸ್ಟು ಹಾಕಿದೆ. ಹಿಟ್ಟು ಹಾಕಬಾರ್ದು, ಫಸ್ಟು ಉಪ್ಪು ಹಾಕಿ ಈರುಳ್ಳಿನ ಚೆನ್ನಾಗಿ ಕಲಿಸ್ಕೊಬೇಕು, ಅದು ನೀರು ಬಿಡುತ್ತೆ. ಆ ನಂತರ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಕಡಲೆ ಹಿಟ್ಟು ಹಾಕಿ ಕಲಿಸ್ಬೇಕು. ನಾನು ಈಗ ಬೋಂಡ ಮಾಡ್ತಾ ಇರೋದು ನಮ್ಮ ಮನೆಯವರು ಬರೋ ಟೈಮ್ ಆಗಿತ್ತು, ಹಾಗಾಗಿ ಈಗ ಬಂದು ಬಿಸಿ ಬಿಸಿದು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಎಡವಟ್ಟು ಮಾಡಿಕೊಂಡೆ, ನೀವು ಹಾಗೆ ಮಾಡಬೇಡಿ. ಉಪ್ಪು ಹಾಕಿದ್ರೆ ಈರುಳ್ಳಿಲಿ ಎಲ್ಲ ನೀರಿನ ಅಂಶ ಬಿಡುತ್ತೆ. ಆ ನೀರಲ್ಲೇ ಕಡಲೆ ಹಿಟ್ಟನ್ನು ಕಲಸಿದ್ರೆ ನಿಮಗೆ ಸೇಮ್ ಹೋಟೆಲಲ್ಲೆಲ್ಲ ಹೇಗೆ ಬರುತ್ತೋ ಅದೇ ಥರ ಆಗುತ್ತೆ. ನನಗೆ ಇದನ್ನು ಮಾಡಿದಾಗೆಲ್ಲ ನಮ್ಮ ಚಿಕ್ಕಪ್ಪನ ನೆನಪಾಯಿತು, ಯಾಕಂದರೆ ನನ್ನ ಹತ್ರ ಯಾವಾಗಲೂ ನಮ್ಮ ಚಿಕ್ಕಪ್ಪ ಈ ಪಕೋಡನ ಮಾಡಿಸ್ಕೊಂಡು ತಿಂತಾ ಇದ್ದ.
ತುಂಬ ನೆನಪಾಯಿತು ಇವತ್ತು. ನಮ್ಮ ಮನೆಯವರು, ನಾನು ಯಾವಾಗೂ ಮಾಡ್ತಿರ್ಲಿಲ್ಲ, ಇವತ್ತು ಚಿನ್ನಿ ಮಾಡು ಮಾಡು ಅದಕ್ಕೆ ಮಾಡಿದೆ. ತುಂಬ ವರ್ಷಗಳ ನಂತರ ಇದನ್ನು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿತ್ತು. ನಮ್ಮ ಮನೆಯವ್ರು ಅದೇ ಅಂತಿದ್ರು, ಅವಾಗವಾಗ ಮಾಡು, ತುಂಬ ಚೆನ್ನಾಗಾಗಿದೆ ಅಂತ ಹೇಳಿದ್ರು. ಆ ನಂತರ ಇದನ್ನು ಎಣ್ಣೆ ಕಾದ ನಂತರ ಎಣ್ಣೆಲಿ ಹಾಕಿ ಕರಿಯೋದು ಅಷ್ಟೇ. ಆಮೇಲೆಲ್ಲ ಗೊತ್ತಲ್ವ ನಿಮಗೆ ಏನು ಎತ್ತ ಅಂತ. ಇದು ಸಣ್ಣ ಉರಿಲೇ ಮಾಡಬೇಕು. ತುಂಬ ದೊಡ್ಡ ಉರಿಲಿ ಮಾಡಿದ್ರೆ ಒಳಗಡೆ ಬೇಯೋದಿಲ್ಲ, ಮೇಲ್ಗಡೆ ಎಲ್ಲ ಬರೀ ಈರುಳ್ಳಿ ಇರೋದಕ್ಕೆ ಸೀದೋದಂಗಾಗಿ ಕಹಿ ಕಹಿ ಆಗುತ್ತೆ.
Our hearts beat to the city streets. We began to feel the fire. We rise like tall buildings as the chemicals, they take us higher. The night's young and it's just begun as she puts her hand in mine.
ಮನೆಯವರು ಬರಬೇಕಿದ್ರೆ ಐಸ್ ಕ್ರೀಮ್ ತಂದಿದ್ರು. ಅದೇನಪ್ಪ ಅಂದರೆ ಕರೆಂಟ್ ಇಲ್ಲಲ್ಲ, ಮೆತ್ತ ಮೆತ್ತಗಾಗಿತ್ತು. ಇಲ್ಲಾಂದರೆ ಕುಲ್ಫಿ ತುಂಬಾ ಚೆನ್ನಾಗಿರುತ್ತೆ. ಇದನ್ನೀಗ ನಾನು ಫ್ರಿಜ್ಜಲ್ಲಿ ಇಡ್ತೀನಿ. ಊಟ ಆದ ನಂತರ ನಮ್ಮದು ಐಸ್ ಕ್ರೀಮ್ ಪಾರ್ಟಿ ಕೂಡ ಇದೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಹಾಗೆಯೇ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್.